ಇರೋಂಥ ಸೇವೆ ನಿಗದಿತ ಸಮಯದಲ್ಲಿ ಸೇವೆ ಒದಗಿಸುವಂತೆ, ಗುಣಮಟ್ಟದ ಸೇವೆ ಒದಗಿಸುವುದನ್ನ ನಾನು ಖಚಿತಪಡಿಸ್ತೀನಿ.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ, ಜಿಲ್ಲಾ ಪ್ರಧಾನ ಜಿಲ್ಲೆಯಲ್ಲಿ ಭೂರಹಿತ ಸರ್ಕಾರದ ಭೂ ಮಂಜೂರಾತಿಗೆ ಸಂಬಂಧಪಟ್ಟಂತೆ 37,000 ಅರ್ಜಿಗಳು ಇತ್ಯರ್ಥಕ್ಕೆ ಬಾಕಿ ಇವೆ. ಈ ಪೈಕಿ 3,000 ಅರ್ಜಿಗಳು ಇತ್ಯರ್ಥದ ಅಂತಿಮ ಹಂತದಲ್ಲಿವೆ. ಈ ಎಲ್ಲ ಜಮೀನುಗಳಿಗೆ ಗಡಿ ಗುರುತಿಸಿ ಪೋಡಿ ದುರಸ್ತಿ ಮಾಡಿಕೊಡಲು ಆದ್ಯತೆ ನೀಡಲಾಗುವುದು. ಜಿಲ್ಲೆಯ 157 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕನಿಷ್ಠ 10 ಮನೆಗಳಿಗಿಂತ ಹೆಚ್ಚು ಮನೆಗಳಿರುವ ಜನವಸತಿ ಪ್ರದೇಶಗಳನ್ನು ಕಡ್ಡಾಯವಾಗಿ ಕಂದಾಯ ಅಥವಾ ಉಪ ಕಂದಾಯ ಗ್ರಾಮಗಳೆಂದು ಗುರುತಿಸಿ ಮನೆಗಳಲ್ಲಿ ವಾಸಿಸುತ್ತಿರುವ ಕುಟುಂಬಗಳು ಸರ್ಕಾರಿ ಜಾಗದಲ್ಲಿರಲಿ ಅಥವಾ ಖಾಸಗಿ ಜಾಗದಲ್ಲಿರಲಿ ಅವರಿಗೆ ಶಾಶ್ವತ ಹಕ್ಕುಪತ್ರಗಳನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮಾಡಳಿತಾಧಿಕಾರಿಗಳ ಸಮನ್ವಯದೊಂದಿಗೆ ವಿತರಿಸಲಾಗುವುದು ಎಂದರು. ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಪಹಣಿಗಳ ಮಾಲೀಕರು ಮೃತಪಟ್ಟಿದ್ದು, ಅವು ಸಂಬಂಧಪಟ್ಟ ವಾರಸುದಾರರಿಗೆ ಕಾನೂನು ರೀತಿ ವಿಭಾಗ ಪತ್ರದ ಮೂಲಕ ವರ್ಗಾವಣೆಯಾಗದೆ ಹಾಗೆ ಉಳಿದಿವೆ. ಈ ಎಲ್ಲ ಪಹಣಿಗಳನ್ನು ಪಾವತಿ ಖಾತೆ ಆಂದೋಲನದ ಮೂಲಕ ಕಂದಾಯ ಇಲಾಖೆಯ ಜವಾಬ್ದಾರಿ ತೆಗೆದುಕೊಂಡು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಲು ತೀರ್ಮಾನಿಸಿದೆ. ಮೃತಪಟ್ಟ ಜಮೀನುಗಳ ಪಹಣಿ ಮಾಲೀಕರ ವಾರಸುದಾರರ ಮನೆಗಳಿಗೆ ಭೇಟಿ ನೀಡಿ ತಿಳುವಳಿಕೆ ಪತ್ರವೊಂದನ್ನು ವಿತರಿಸಿ ಆ ಮೂಲಕ ಅವರ ವಿಶ್ವಾಸವನ್ನು ಪಡೆದು ಪಾವತಿ ಖಾತೆ ಆಂದೋಲನವನ್ನು ಸಂಪೂರ್ಣ ಯಶಸ್ವಿಗೊಳಿಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಭೂ ಸುರಕ್ಷಾ ಯೋಜನೆಯಡಿ ತಾಲೂಕು ಕಚೇರಿಯ ಅಭಿಲೇಖಾಲಯದಲ್ಲಿ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಆನ್ಲೈನ್ಗೆ ಸೇರ್ಪಡೆಗೊಳಿಸಿ ಡಿಜಿಟಲೀಕರಣಗೊಳಿಸುವ ಪ್ರಕ್ರಿಯೆಯು ಪ್ರಗತಿಯಲ್ಲಿದ್ದು, ಜಿಲ್ಲೆಯ ಎಲ್ಲ 8 ತಾಲೂಕುಗಳಲ್ಲಿಯೂ ಆದ್ಯತೆಯ ಮೇಲೆ ಈ ಕಾರ್ಯವನ್ನು ಸಂಪೂರ್ಣ ಮಾಡಲಾಗುವುದು. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ರೈತರ ಭೂಮಿ, ಕಂದಾಯ, ಗ್ರಾಮ ಮತ್ತಿತರ ವಿಷಯಗಳನ್ನು ಪ್ರಥಮ ಆದ್ಯತೆಯಾಗಿ ಪರಿಗಣಿಸಿ ಆಡಳಿತದ ವೇಗವನ್ನು ಹೆಚ್ಚಿಸಿ ರೈತರು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಲಾಗುವುದು. ಒಟ್ಟಾರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ಶಾಸಕರು ಸೇರಿದಂತೆ ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಪಡೆದು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾದ ಆಡಳಿತಾತ್ಮಕ ಉಪಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದು ಎಂದರು. ಸಾರ್ವಜನಿಕ ಸ್ಪಂದನೆಗೆ ಜಿಲ್ಲಾಡಳಿತ 24x7 ಮಾದರಿ ಸೇವೆಗೆ ಬದ್ಧವಾಗಿದ್ದು, ಅಂದರೆ 24x7 ಸೇವೆಗೆ ಬದ್ಧವಾಗಿದ್ದು, ಸಾರ್ವಜನಿಕರ ಕುಂದುಕೊರತೆಗಳು, ಅಹವಾಲುಗಳನ್ನು ಸ್ವೀಕರಿಸಲು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸಹಾಯವಾಣಿಯ ಸೇವೆಯನ್ನು ಮರು ಆರಂಭಿಸಲಾಗುವುದು. ಸಾರ್ವಜನಿಕ ಬಂಧುಗಳು ಸಹಾಯವಾಣಿಗೆ ದೂರು ಸಲ್ಲಿಸಿದ್ರು ಸಹ ಅವರ ಮನವಿಗಳನ್ನು ಅಥವಾ ಅರ್ಜಿಗಳನ್ನು ಕಾಲೋಚಿತವಾಗಿ ತ್ವರಿತಗತಿಯಲ್ಲಿ ಇತ್ಯರ್ಥ ಮಾಡಲು ಕ್ರಮ ವಹಿಸಲಾಗುವುದು. ಯಾವುದೇ ಕಚೇರಿಗಳ ಸರ್ಕಾರಿ ಸೇವೆಗಳನ್ನು ತಲುಪಿಸುವ ಪ್ರಕ್ರಿಯೆಯಲ್ಲಿ ಮಧ್ಯವರ್ತಿಗಳ ಹಾವಳಿಗೆ ಅವಕಾಶ ನೀಡದೆ ಫೇಸ್ಲೆಸ್ ಆಡಳಿತ ಕ್ರಮವಾದ ಡಿಜಿಟಲ್ ಸೇವೆಗೆ ಒತ್ತು ನೀಡಲಾಗುವುದು. ಯಾವುದೇ ಹಂತದಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ನೀಡೋದಿಲ್ಲ. ಅಂತಹ ಪ್ರಕರಣಗಳು ಕಂಡು ಬಂದಲ್ಲಿ ಸಕ್ಷಮ ಪ್ರಾಧಿಕಾರಗಳನ್ನು ಮತ್ತು ಮೇಲಾಧಿಕಾರಿಗಳನ್ನು ಸಂಪರ್ಕಿಸಿದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಸಿದ್ಧ ಸೂತ್ರಗಳು ಆಲ್ರೆಡಿ ಇದ್ದಾವೆ, ಎಲ್ಲ ಇಲಾಖೆಗಳಿದೆ. ಜನಸಾಮಾನ್ಯರಿಗೆ ಸೇವೆ ಕೊಡಲಿಕ್ಕೆ ಆಯಾ ಭೂಭಾಗಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು, ಆಡಳಿತ ಚೌಕಟ್ಟನ್ನು ಈಗಾಗಲೇ ಸರ್ಕಾರ ಹಾಕಿದೆ. ಎಲ್ಲ ಇಲಾಖೆಗಳು ವೈರುಧ್ಯ ಅನ್ನೋದೇನೂ ಇರೋದಿಲ್ಲ. ನನ್ನ ಅನುಭವದ ಮಾತನ್ನು ಹೇಳಬೇಕಾದ್ರೆ ನಮಗೆ ಬದ್ಧತೆ ಅನ್ನೋದು ಇರಬೇಕಷ್ಟೆ. ಅದೊಂದಿದ್ದರೆ ಖಂಡಿತವಾಗ್ಲೂ ಎಲ್ಲ ಇಲಾಖೆಗಳನ್ನು, ಎಲ್ಲ ಇಲಾಖೆಗಳ ಎಲ್ಲ ಯೋಜನೆಗಳನ್ನು ಅದನ್ನು ಸರ್ಕಾರ ವ್ಯವಸ್ಥೆಯಲ್ಲಿ ಎಷ್ಟು ನಾವು ರಿವ್ಯೂ ಮಾಡ್ತೀವಿ, ಎಷ್ಟು ಪ್ರಶ್ನೆಗಳನ್ನು ಕೇಳ್ತೀವಿ, ಎಷ್ಟು ಮೇಲುಸ್ತುವಾರಿ ಮಾಡ್ತೀವಿ, ಅಷ್ಟು ಯಶಸ್ವಿಯಾಗಿ ಯೋಜನೆಗಳು ಅನುಷ್ಠಾನ ಆಗ್ತವೆ. ಸೊ ಅದು ಆ ಅನುಭವದಿಂದ ನಾವು ಅದನ್ನು ಕಡಾಖಂಡಿತವಾಗಿ ನಾನು ಎಲ್ಲ ಇಲಾಖೆಗಳ ಎಲ್ಲ ಯೋಜನೆಗಳು, ಅದರಲ್ಲೂ ಕೂಡ ತಾವು ಕೇಳೋದಕ್ಕೆ ಪೂರಕವಾಗಿ ಅದಕ್ಕೆ ಇನ್ನೂ ವಿಸ್ತಾರವಾಗಿ ನಾನು ಹೇಳಕ್ಕೆ ಬಯಸ್ತೀನಿ. ಕಂದಾಯ ಇಲಾಖೆ ತಮಗೆಲ್ಲ ಗೊತ್ತಿದೆ, ಮಾತೃಸ್ವರೂಪಿ ಇಲಾಖೆ ಅಂತ ಕರಿತೀವಿ. ಮಾತೃಸ್ವರೂಪಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಯಾವುದೇ ಇಲಾಖೆ ಅಸ್ತಿತ್ವ ಇರ್ತಕ್ಕಂಥದ್ದು ಫಸ್ಟ್ ಎಕ್ಸಿಸ್ಟೆನ್ಸ್ ಇರ್ತಕ್ಕಂಥದ್ದು ಭೂಮಿ ಮೇಲೆ, ಫಸ್ಟ್ ಲ್ಯಾಂಡ್. ಒಂದು ಇಲಾಖೆಯ ಸ್ವರೂಪ ಪಡ್ಕೊಳ್ಬೇಕು ಅಂದರೆ ಭೂಮಿ. ಹಾಗಾಗಿ ಎಂಟೈರ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್, ಭೂಮಿಯ ಆಡಳಿತ ಇರ್ತಕ್ಕಂಥದ್ದು ಕಂದಾಯ ಇಲಾಖೆಯಲ್ಲಿ. ಮತ್ತು ಈಗ ಪ್ರಸ್ತುತ ಘನ ಸರ್ಕಾರ ಅತ್ಯಂತ ನಿರ್ಣಾಯಕವಾದಂಥ ಕಾನೂನುಗಳನ್ನು ರಚನಾತ್ಮಕವಾಗಿ ಅವುಗಳಿಗೆ ತಿದ್ದುಪಡಿ ಅವಶ್ಯಕತೆ ಇರೋ ಕಡೆ ತಂದು, ಏನು ಇಲ್ಲಿವರೆಗೆ 30-40 ವರ್ಷಗಳಿಂದ ಕೆಲಸ ಆಗಿಲ್ಲ ಅಂತ ಎಲ್ಲ ಕೆಲಸಗಳಿಗೆ, ಅತ್ಯಂತ ಸದೃಢವಾದ ಕೆಲಸಗಳಿಗೆ ಚಾಲನೆಯನ್ನು ಕೊಡಲಾಗಿದೆ. ನನಗೆ ತುಂಬ ಹೆಮ್ಮೆನೂ ಇದೆ ಮತ್ತು ಜವಾಬ್ದಾರಿನೂ ಕೂಡ ಜಾಸ್ತಿ ಇದೆ ಅಂತ ಭಾವಿಸ್ತೀನಿ.